ನಮಸ್ಕಾರ. ಬೆಂಗಳೂರಿನಲ್ಲಿ ಮುಂಗಾರು ಪೂರ್ವ ಮಳೆ ಅಬ್ಬರ ಹೆಚ್ಚಾಗಿದ್ದು ಹಲವು ಭಾಗಗಳಲ್ಲಿ ರಸ್ತೆಯಲ್ಲೇ ನೀರು ನಿಂತಿದೆ. ಪರಿಣಾಮ ಸಂಚಾರ ದಟ್ಟಣೆ ಹಾಗೂ ಅಸ್ತವ್ಯಸ್ತ ಜನಜೀವನ. ಮೊದಲು ನೀರು ನಿಂತಿರುವ ರಸ್ತೆಗಳು ಹಾಗೂ ರಸ್ತೆ ಗುಂಡಿಗಳ ಬಗ್ಗೆ ಎಚ್ಚರವಿರಲಿ. ಇವುಗಳಿಂದ ನಿಮ್ಮ ವಾಹನಗಳು ಅಪಘಾತಕ್ಕೀಡಾಗಿ ಹಾನಿ ಉಂಟಾಗಬಹುದು. ನೀರು ನಿಂತಿರುವ ಪ್ರದೇಶಗಳಲ್ಲಿ ಎಚ್ಚರಿಕೆಯಿಂದ ಓಡಾಟ ನಡೆಸಿ. ಒಂದು ವೇಳೆ ನೀವು ವಾಹನ ಚಾಲನೆ ಮಾಡುತ್ತಿದ್ದರೆ ನಿಧಾನವಾಗಿ ಚಲಿಸಿ ಹಾಗೂ ಬೇರೆ ವಾಹನಗಳ ನಡುವೆ ಅಂತರ ಕಾಯ್ದುಕೊಳ್ಳಿ. ಮಳೆ ನೀರಿನಿಂದ ಒದ್ದೆಯಾದ ರಸ್ತೆಗಳು ಜಾರುತ್ತಿರುತ್ತವೆ ಹಾಗೂ ಬ್ರೇಕ್ ಹಾಕಲು ಹೆಚ್ಚು ಜಾಗ ಬೇಕಾಗುತ್ತದೆ. ರೇನ್ ಕೋಟ್ ಧರಿಸಿ, ವಾಟರ್ ಪ್ರೂಫ್ ಜಾಕೆಟ್, ಬೂಟು ಹಾಗೂ ಸರಿಯಾಗಿ ಕಾಣುವ ಹೆಲ್ಮೆಟ್ ಧರಿಸಿ. ಮಳೆ ಬೀಳುವಾಗ ಟ್ರಾಫಿಕ್ನಲ್ಲಿ ಸಾಗಬೇಕಾದರೆ ಮೊಬೈಲ್ ಬಳಸಬೇಡಿ. ಸ್ವಲ್ಪ ಮೈಮರೆತರೆ, ಅದರಲ್ಲೂ ಅಸ್ಪಷ್ಟವಾಗಿ ಕಾಣುವಾಗ ಅಪಘಾತ ಸಂಭವಿಸುವ ಸಾಧ್ಯತೆ ಇರುತ್ತದೆ. ವಿದ್ಯುತ್ ಕಂಬಗಳು ಹಾಗೂ ತಂತಿಗಳ ಬಳಿ ಜಾಗರೂಕರಾಗಿರಿ. ಮಳೆ ನೀರಿನಿಂದ ಒದ್ದೆಯಾದ ಪ್ರದೇಶದಲ್ಲಿ ಎಲೆಕ್ಟ್ರಿಕ್ ಅಪಘಾತ ಸಂಭವಿಸುವ ಅವಕಾಶ ಹೆಚ್ಚಾಗಿರುತ್ತದೆ. ಎಲ್ಲಾದರೂ ವಿದ್ಯುತ್ ತಂತಿಗಳು ಮುರಿದು ಬಿದ್ದಿರುವುದನ್ನು ಕಂಡರೆ ಅದರಿಂದ ದೂರವಿರಿ ಹಾಗೂ ಕೂಡಲೇ ಮಾಹಿತಿ ನೀಡಿ. ಅಂತಿಮವಾಗಿ, ಧಾರಾಕಾರವಾಗಿ ಮಳೆ ಬೀಳುವಾಗ ಅನಗತ್ಯವಾಗಿ ಪ್ರಯಾಣ ಮಾಡಬೇಡಿ. ನೀವು ಹೊರಗೆ ಹೋಗಲೇಬೇಕಾದರೆ ನೀವು ಎಲ್ಲಿಗೆ ಹೋಗುತ್ತಿದ್ದೀರಿ ಹಾಗೂ ಹಿಂದಿರುಗಲು ಎಷ್ಟು ಸಮಯ ಬೇಕಾಗಬಹುದು ಎಂಬ ಮಾಹಿತಿಯನ್ನು ನಿಮ್ಮ ಕುಟುಂಬದ ಸದಸ್ಯರು ಅಥವಾ ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ. ಮೊಬೈಲ್ ಮೂಲಕ ನಿಮ್ಮ ಲೊಕೇಶನನ್ನು ಪ್ರೀತಿ ಪಾತ್ರರೊಂದಿಗೆ ಹಂಚಿಕೊಳ್ಳಿ. ಮಳೆ ಕ್ಷಣಗಳು ಸುಂದರವಾಗಿರಬಹುದು, ಆದರೆ
ಅಪಾಯಕಾರಿ ಕೂಡ ಹೌದು.
ಜಾಗೃತರಾಗಿರಿ, ಸುರಕ್ಷಿತವಾಗಿರಿ ಹಾಗೂ ಒಬ್ಬರಿಗೊಬ್ಬರು ನೆರವಾಗಿ. ತುರ್ತು ಪರಿಸ್ಥಿತಿಯಲ್ಲಿ ಒನ್ ಒನ್ ಟೂಗೆ ಕರೆ ಮಾಡಿ. ಧನ್ಯವಾದಗಳು.